ಅವರು ಕೂದಲು ಬಿಟ್ಟುಬಿಟ್ಟಿದ್ದಾರೆ, ಕಪ್ಪಗಿದ್ದಾರೆ, ದಪ್ಪ ಹಂಗಲ್ಲ. ಅದಕ್ಕೆ ಅವ್ರಿಗೆ ಸೂಟಬಲ್ ಆಗುವಂತಹ ಒಂದು ಪಾತ್ರವನ್ನ, ಒಂದು ಸುಪಾರಿ ಕಿಲ್ಲರ್ ಪಾತ್ರವನ್ನ ಸೃಷ್ಟಿ ಮಾಡಿ, ಯಾಕಂದ್ರೆ ಕಾಸ್ಟಿಂಗು ಚೆನ್ನಾಗಿದ್ದಾಗ ಸಿನಿಮಾ ಗೆಲ್ಲುತ್ತೆ ಅನ್ನೋದು ಒಂದು ದೊಡ್ಡ ದೊಡ್ಡ ನಿರ್ದೇಶಕರ ಅಭಿಪ್ರಾಯ. ಅದನ್ನೇ ನಾನು ಫಾಲೋ ಮಾಡ್ತಾ ಬುಲೆಟ್ ರಾಜು ಅವ್ರಿಗೆ ಯಾವುದು ಹೊಂದುತ್ತೋ ಬಾಡಿ ಲ್ಯಾಂಗ್ವೇಜ್ಗೆ ಅದನ್ನ ಮಾಡಿಸಿದೀವಿ. ಒಂದು ಸುಪಾರಿ ಕಿಲ್ಲರ್, ಒಂದು ಬ್ರೂಟಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ ಆ ಥರ ಪಾತ್ರ ಮಾಡಿದ್ದಾರೆ. ನೀವು ಆನ್ ಸ್ಕ್ರೀನ್ ಮೇಲೆ ನಾವು ಸಿನಿಮಾ ಶೋ ಅರೇಂಜ್ ಮಾಡ್ತೀವಿ, ನೀವೆಲ್ಲ ನೋಡ್ತೀರಿ. ಅವತ್ತು ನಾನು ಹೇಳ್ತಿರೋ ಮಾತು ಸುಳ್ಳಲ್ಲ ಅನ್ನೋದು ನಿಮಗೂ ಕೂಡ ಮನವರಿಕೆ ಆಗುತ್ತೆ. ಅದ್ರ ಜೊತೆಗೆ ಅವರು ಡ್ಯಾನ್ಸ್ ಮಾಡುವ ರೀಲ್ಸ್ಗಳೆಲ್ಲ ತುಂಬ ಮಾಡ್ತಿದ್ರು. ಹಾಗಾಗಿ ಒಂದೆರಡು ಸಾಂಗ್ ಇರಬೇಕು ಅಂತ ಹೇಳಿ ಸಾಂಗ್ ಮಾಡಿದ್ದೀವಿ. ಎರಡು ಫೈಟ್ ಕೂಡ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಥರದೊಂದು ಪಾತ್ರದಲ್ಲಿ ಅಷ್ಟು ಇನ್ವಾಲ್ವ್ ಆಗ್ತಾರೆ ಅಂತ ನಾನು ಮೊದಲಿಗೆ ಅವ್ರು ಭೇಟಿ ಮಾಡಿದಾಗ ಅನ್ಸಿರಲಿಲ್ಲ. ಬಟ್ ಅವರೊಂದು ಮಗು ಥರ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದೆ ಅವರಲ್ಲಿ, ಅದನ್ನು ಹೇಳ್ತಾ ಇರ್ತೀನಿ ನಾನು. ಅದೇ ಥರ ಒಂದೊಂದು ಸಲ ರಾಕ್ಷಸನ ಥರನೂ ಆಡ್ತಾರೆ, ಅದು ಬೇರೆ ಪ್ರಶ್ನೆ ಅಲ್ವಾ ಸರ್? ಸೊ ಹಾಗಾಗಿ ಒಂದು ಡೈರೆಕ್ಟರ್ಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ, ಅದೊಂದು ನಿಸ್ಸಂಕೋಚವಾಗಿ ನಾನು ಹೇಳಬಲ್ಲೆ. ಎರಡನೇದು ಸತ್ಯಂ ಶಿವಂ, ನಾನು ಆಗಲೇ ಹೇಳಿದಾಗ ಇದೆರಡು ಪಾತ್ರಗಳ ಹೆಸರಲ್ಲ. ಮನುಷ್ಯ ತನ್ನಲ್ಲಿರುವ ಎಲ್ಲ ದುಷ್ಟತನವನ್ನು ಹೊರಗಾಕಿ ಒಂದು ಪರಿಶುದ್ಧವಾಗಿ ಟ್ರಾವೆಲ್ ಮಾಡುವಾಗ ಒಂದು ಅನುಭವವನ್ನು ಪಡಿತಾನೆ. ಅದನ್ನ ಸತ್ಯಂ ಶಿವಂ ಅನ್ನೋ ಒಂದು ಅರ್ಥದಲ್ಲಿ ಹೇಳಕ್ ಹೊರಟಿದ್ದೀನಿ. ಒಂದು ಬ್ರೂಟಲ್ ಕಿಲ್ಲರ್ ಮತ್ತೆ ಒಬ್ಬ ಕ್ಯಾನ್ಸರ್ ಪೇಷಂಟ್. ನಾನೊಂದು ಕ್ಯಾನ್ಸರ್ ಪೇಷಂಟ್ ಆಗಿ ಪಾತ್ರ ಮಾಡಿದ್ದೀನಿ. ಎರಡು ಪಾತ್ರಗಳು ಸೇರಿದಾಗ ಇಲ್ಲಿ ಹಲವಾರು ಪಾತ್ರಗಳು ಬರ್ತವೆ. ಎಲ್ಲ ಪಾತ್ರಗಳು ಅದರದೇ ಆದ ಒಂದು ತೂಕವನ್ನ ಇಟ್ಕೊಂಡು ಕಥೆಯಲ್ಲಿ ತುಂಬಾ ಆಳಕ್ಕೆ ಇಳಿಯುವಂತಹ ಪಾತ್ರಗಳನ್ನ ಆನ್ ಸ್ಕ್ರೀನಲ್ಲಿ ಇವನ್ ಡಿಸೈನಲ್ಲಿ ನೀವು ನೋಡ್ಬೋದು. ಹಲವಾರು ಪಾತ್ರಗಳು ಬಂದು ಹೋಗ್ತವೆ. ತುಂಬಾ ಜನ ಆರ್ಟಿಸ್ಟ್ಗಳು ಇದ್ದಾರೆ. ಅದರಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರೆ ವೀಣಾ ಸುಂದರ್ ಇದ್ದಾರೆ, ಮೈಕೋ ನಾಗರಾಜು, ಬಾಲರಾಜ್ ವಾಡಿ, ಬಿಗ್ ಬಾಸ್ ತುಕಾಲಿ ಸಂತು, ಸಂಗೀತ, ಮುನಿ, ಅರವಿಂದ್ ರಾವ್, ಭಾಳಷ್ಟು ಜನ, ಇನ್ನೂ ದೊಡ್ಡ ತಂಡವೇ ಇದೆ. ನಮ್ಮ ಸಿನಿಮಾ ನಾನು ಆಗಲೇ ಹೇಳಿದಾಗೆ ವಿದ್ಯಾ ನಾಗೇಶ್ ಅವರು ಛಾಯಾಗ್ರಹಣ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಎರಡು ಫೈಟ್ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಹಾಗೆ 5 ಸ್ಟಾರ್ ಗಣೇಶ್ ಅವರು ಕೊರಿಯೋಗ್ರಫಿ ಮಾಡಿದರೆ, ವಿ ಮನೋಹರ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಇದಿಷ್ಟು ನಮ್ಮ ತಂಡ. ಚಿತ್ರದ ಸಂಪೂರ್ಣ ಚಿತ್ರೀಕರಣವನ್ನು ನಾವು ಶ್ರೀರಂಗಪಟ್ಟಣ ಮತ್ತು ಮೈಸೂರು ಸುತ್ತಮುತ್ತಲೇ ಮಾಡಿದ್ವಿ. ಒಂದೇ ಸ್ಕೆಡ್ಯೂಲಲ್ಲಿ ವಿತೌಟ್ ಬ್ರೇಕು ನಾವು ಸಿನಿಮಾನ ಮುಗಿಸಿದ್ವಿ. ಸಿನಿಮಾ ಸೆನ್ಸರ್ ಆಗಿ UA certificate ತೊಗೊಂಡಿದೆ, clean UA certificate without any cuts. ಈಗ 2ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲರೂ ಸಿನಿಮಾ ನೋಡಬೇಕು, ಹಾರೈಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಎಂದಿನಂತೆ. ಈಗ ಏನಾದರೂ ಇದ್ದರೆ ನೀವು ಕೇಳಿದ್ರೆ ನಾನು ಹೇಳ್ತೀನಿ, ಅದ ನಂತರ ನಾನು ಮಾತಾಡೋಣ. ಪ್ರೊಡ್ಯೂಸರು ಬುಲೆಟ್ ರಾಜು ಅವರು ಮಾತಾಡ್ತಾರೆ ಈಗ.
ಸತ್ಯಂ ಶಿವಂ ಶ್ರೀಮತಿ ಯಶೋಧರಾಜ್ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಇದು ಎರಡನೇ ಸಿನಿಮಾ. ಇದು ಫಸ್ಟು ಭಿಕ್ಷುಕ ಅಂತ ಒಂದು ಸಿನಿಮಾ ಮಾಡಿದ್ವಿ. ಇದು ಎರಡನೇ ಸಿನಿಮಾ ಸತ್ಯಂ ಶಿವಂ ಅಂತ ನಮ್ಮ ಯತಿರಾಜ್ ಅವರು ಡೈರೆಕ್ಷನಲ್ಲಿ ಮೂಡಿ ಬಂದಿದೆ. ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂತು. ಒಳ್ಳೆ ಟೀಮ್ ವರ್ಕು. ಛಾಯಾಗ್ರಹಣ ನಮ್ಮ ವಿದ್ಯಾನಾಗೇಶ್ ಅವರು ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ.
ಆದರೆ ಶೂಟಿಂಗ್ ಪ್ಲೇಸಲ್ಲಿ ಸಣ್ಣ ಪುಟ್ಟ ಇದ್ವು, ಆದರೆ ಅದರಲ್ಲಿ ಎಲ್ಲರೂ ಹೊಂದ್ಕೊಂಡು ಮಾಡಿದ್ವಿ. ಇಲ್ಲಾಂದಿದ್ರೆ ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು. ನಾನು ಒಂದೊಂದು ಸಾರಿ ರೇಗ್ಲಾಡ್ಬಿಡ್ತಾಯಿದ್ದೆ, ಮತ್ತು ಸಂಜೆ ಹೊತ್ತಿಗೆಲ್ಲ ಕಾಂಪ್ರಮೈಸ್ ಆಗ್ಬಿಡ್ತಾಯಿದ್ವಿ. ತುಂಬ ಅದ್ಭುತವಾಗಿ ಮಾಡಿದ್ರು ಇಬ್ಬರು. ಡೈರೆಕ್ಷನ್ ಆಗಲಿ ಛಾಯಾಗ್ರಹಣ ಆಗಲಿ ತುಂಬ ಚೆನ್ನಾಗಿ ಬಂದಿದೆ, ಸಿನಿಮಾನೂ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಮಾಧ್ಯಮದವ್ರಿಗೆ ಒಂದೇ ರಿಕ್ವೆಸ್ಟ್ ಏನಂದರೆ, ಸ್ವಲ್ಪ ಜನಗಳಿಗೆ ರೀಚ್ ಮಾಡಿಸಿ, ನಮ್ಮಂಥ ಸಣ್ಣ ನಿರ್ಮಾಪಕರನ್ನ ಸ್ವಲ್ಪ ಮೇಲೆತ್ತಿ ಅಂತ ಕೇಳ್ಕೊತೀನಿ.
ಆ ಬಜೆಟಲ್ಲೇ ಅದ್ಭುತವಾಗಿ ಏನು ಮಾಡೋಕ್ಕೆ ಸಾಧ್ಯನೋ ಅಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಕಡೆಗೆ ನಮ್ಮೊಂದು ಆಸೆ ಇರುತ್ತೆ ಏನಂದರೆ ಹೆಚ್ಚೆಚ್ಚು ಜನರಿಗೆ ತಲುಪಲಿ ಅಂತ. ಸೊ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ ಸರ್, ಹಂಗಂತೇಳಿ ಸಿಕ್ಕಾಪಟ್ಟೆ ದುಡ್ಡು ಹಾಕಿ ಅಂತ ಹೇಳೋದಿಲ್ಲ. ನಿಮ್ಮ ಕೈಲಿ ಏನು ಶಕ್ತಿ ಇದೆಯೋ ಆ ಶಕ್ತಿ ಹಾಕಿ ಒಂದು ಪಬ್ಲಿಸಿಟಿ ಮಾಡಿ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಮೂಲಕ ಒಂದಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಮಾಡಿಕೊಡಿ. ಯಾತಕ್ಕೆ ಹೇಳ್ತೀನಿ ಅಂದರೆ, ನೀವೇ ನೋಡಿದ್ರಿ ಟ್ರೈಲರಲ್ಲಿ ಒಂದಷ್ಟು ವಿಷಯಗಳು ನಿಮ್ಗೆ ಗೊತ್ತಾಗ್ಬೋದು, ಗೊತ್ತಾಗದೇ ಇರ್ಬೋದು. ಸುಮ್ಮನೆ ತೇಲ್ಸುವಂಥ ಒಂದು ಸಿನಿಮಾ ಮಾಡಿಲ್ಲ, ಏನೋ ಒಂದು ಸಿನಿಮಾ ಮಾಡಬೇಕು ಅಂತ ಮಾಡಿಲ್ಲ. ಒಂದು ವಿಷಯ ಇದೆ, ಗಟ್ಟಿ ವಿಷಯ ಇದೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಜೀವ ಮತ್ತೆ ಜೀವನದ ಮೌಲ್ಯವನ್ನ ಹೇಳುವ ಪ್ರಯತ್ನ ಮಾಡಿದ್ದೀವಿ. ಇಡೀ ಸಿನಿಮಾ ಬೇಕಾದ್ರೆ ಇದನ್ನ ರಕ್ತಮಯವಾಗಿ ಮಾಡ್ಬೋದಿತ್ತು, ರಕ್ತಪಾತನೇ ಹರಿಸ್ಬಿಡ್ಬೋದಿತ್ತು. ಬಟ್ ನಾನು ಸ್ವಲ್ಪ ನಿಷ್ಪಕ್ಷಪಾತಿಯಾಗಿ ಒಂದು ಬೇರೆ ರೀತಿಯಾಗಿ, ಅಂದ್ರೆ ಬ್ಲಡ್ ಆನ್ ಸ್ಕ್ರೀನಲ್ಲಿ ಜಾಸ್ತಿ ತೋರಿಸ್ಬಾರ್ದು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡೇನೆ ಅದು ಅಂಡರ್ ಪ್ಲೇ ಮಾಡಿರುವಂತಹ ಸಿನಿಮಾ. ವ್ಯಾಲ್ಯೂಸ್ ಇದೆ, ಆ ವ್ಯಾಲ್ಯೂ ಉಳಿಬೇಕು ಅಂತಂದ್ರೆ ಸಿನಿಮಾನು ಉಳಿಬೇಕು. ಅವಾಗಷ್ಟೇ ಆ ಥರದೊಂದು ಆಲೋಚನೆಗಳು ಮತ್ತೆ ಮುಂದುವರ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಾವು ವ್ಯಾಲ್ಯೂ ಎಲ್ಲ ಹೇಳ್ಕೊಂಡು ಏನಾದ್ರು ಮಾಡೋದು, ನಾವು ಬೇರೆ ಥರ ಮಾಡ್ಕೊಂಬಿಡೋಣ ನಾವು ಅಂತ ಕಮರ್ಷಿಯಲ್ ಆಗ್ಬಿಡ್ತೀವಿ. ಅದಕ್ಕೊಂಚೂರು ನಿಮ್ಮ ಸಪೋರ್ಟ್ ಇರಲಿ. ಹಂಗಾಗಿ ಪ್ರೊಡ್ಯೂಸರ್ಗೆ ನಾವು ನಿಮ್ಮ ಮುಂದೆನೇ ಬೇಡ್ಕೊಳ್ತಾ ಇದ್ದೀವಿ. ವೇದಿಕೆಯಲ್ಲಿ ಬೇರೆಯವರು ಮಾತಾಡೋಕೆ ಮುಂಚೆ ನಮ್ಮ ಸಿನಿಮಾದಲ್ಲಿ 4 ಜನ ಹುಡುಗರು ಒಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ಅವ್ರಿಗೆ ಇದುವರೆಗೂ ನಾನು ವೇದಿಕೆ ಕರೆದಿಲ್ಲ, ಅವ್ರ ವೇದಿಕೆ ಕರೆಸಿ ನಾನು ಪರಿಚಯ ಮಾಡ್ತೀನಿ. ಸಂತೋಷ್, ಚೇತನ್, ಇತಿಹಾಸ.
ಹೊಸಬ್ರಂದ್ರೂ ಸಮಾಧಾನವಾಗಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಾವೇನೇ ತಪ್ಪು ಮಾಡಿದ್ರು ಕ್ಷಮಿಸಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Thank you sir. ಹಾಗೆ ಪ್ರೊಡ್ಯೂಸರ್ ಸರ್ಗೂ thank you sir.
ಅಂತ ತುಮಕೂರವನು. ಈ ಸಿನಿಮಾ ಸತ್ಯಂ ಶಿವಂ ಅಂತ ನಾನೊಂದು ಒಳ್ಳೆ ರೋಲ್ ಕೊಟ್ಟು ನಮ್ಮ ಕೈಲಿ ಎಷ್ಟು ಚೆನ್ನಾಗಿ ಮಾಡ್ಸೋಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತು ನಾವು ಅಷ್ಟೇ ಎಷ್ಟು ಕಷ್ಟಪಟ್ಟು ಫೈಟ್ಸ್ ಎಲ್ಲ ಮಾಡಿದ್ದೀವಿ ಅಂತಂದರೆ ಅದು ಅವತ್ತಿನ ಫೈಟ್ ಆಗಿದ್ದ ನೈಟು ನಮ್ಮ ನೋವು ಅವತ್ತು ನಮಗೆ ಗೊತ್ತಿದೆ. ಎಲ್ಲ ಒಂದೇ ರೂಮಲ್ಲಿದ್ದು ಒಬ್ರಿಗೊಬ್ರು ಎಷ್ಟು ಸಪೋರ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ಆ ನೋವನ್ನ ಎಷ್ಟು ಕಮ್ಮಿ ಮಾಡ್ಕೊಂಡಿದೀವಿ ಅಂತ ನಮ್ಮ ನಾಲ್ಕು ಜನಕ್ಕೆ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ. ಏನಕ್ಕಂದ್ರೆ ಫಸ್ಟ್ ಟೈಮ್ ಫೈಟ್ ಮಾಡಿದ್ವಿ, ಫಸ್ಟ್ ಟೈಮು ಸ್ಟೆಂಟ್ ಮಾಡಕ್ ಹೋಗಿದ್ವಿ. ಹಂಗಾಗಿ ತುಂಬಾ ನಮ್ಗೆ ಅವತ್ತು ರಿಸ್ಕ್ ಆಯ್ತು. ರಿಸ್ಕ್ ಆದ್ರೂ ಪರವಾಗಿಲ್ಲ, ಈ ಸ್ಕ್ರೀನ್ ಮೇಲೆ ನೋಡಿದಾಗ ಗೊತ್ತಾಯ್ತು ಆ ರಿಸ್ಕು, ಆ ಕಷ್ಟ, ಆ ನೋವು ಎಲ್ಲ ಫುಲ್ ಒಂಥರ ಈಗ ಖುಷಿ ಆದಂಗೆ ಆಗುತ್ತೆ. ಮತ್ತೆ ಡೈರೆಕ್ಷನ್ ಬಂದ್ಬಿಟ್ಟು ನಮ್ಮ ಯತಿರಾಜ್ ಸರ್, ನಾನು ಅವ್ರ ಸ್ಟೂಡೆಂಟು ಕೂಡ. ಅವ್ರು ಕಲ್ಸಿರೋ ಅಂತ ವಿದ್ಯೆನೇ ನಾನು ಇವತ್ತು ಇಲ್ಲಿದ್ದೀನಿ. ನಾನು ಇಲ್ಲಿದ್ದೀನಿ ಅಂದ್ರೆ ಅವರೇ ಕೂಡ ಕಾರಣ ಆಗ್ತಾರೆ ಎಲ್ಲದಕ್ಕೂ. ನಮ್ಮ ಪ್ರೊಡ್ಯೂಸರ್ ಸರ್ ತುಂಬಾ ಸಪೋರ್ಟ್ ಮಾಡಿ ನಮ್ಮ ನಾಲ್ಕು ಜನ ಹುಡುಗರಿಗೆ ಏನ್ ಬೇಕೋ ಅದನ್ನೆಲ್ಲ ತಂದ್ಕೊಟ್ಟು ಮತ್ತೆ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಮನೆ ಹುಡುಗರ ತರ ನೋಡ್ಕೊಂಡು ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮಂಜು ಮಾಸ್ಟರ್ ಆಗಲಿ, ನಮ್ಮ ಕೋ ಡೈರೆಕ್ಟರ್ ಅರುಣ್ ಸರ್ ಆಗಲಿ ತುಂಬ ಸಪೋರ್ಟಿವ್ ಮಾಡಿ, ಹಿಂಗೆಲ್ಲ ಹಿಂಗೆ ಮಾಡಿ, ಈ ಥರ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲರೂ ಗೈಡ್ ಮಾಡಿ, ಗೈಡ್ ಮಾಡಿರೋ ಉದ್ದೇಶಕ್ಕೋಸ್ಕರ ಈ ಸಿನಿಮಾ ಮೂಡ್ ಬಂದು ನಾವು ಮಾಡಿದೀವಿ ಅಂತ ಹೇಳೋಕ್ಕಾಗತ್ತೆ. ಇವ್ರು ಇಲ್ದಲ್ಲೇ ನಾವೇನು ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಎಲ್ರಿಗೂ, ನಮ್ಮ ಟೀಮ್ ಅವ್ರಿಗೆ ಎಲ್ರಿಗೂ ತುಂಬ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್, ಜೈ ಕರ್ನಾಟಕ ಮಾತೆ.
ಅಂದರೆ ಏನು, ನಮ್ಗೆ ಯಾವತ್ತೂ ಏನೋ ತಂದ್ಕೊಟ್ಟಿಲ್ವಲ್ಲ ಸರ್, ಕಷ್ಟಪಟ್ಟಿದ್ದೀವಿ. ಮೋಸ್ಟ್ ಜಂಡು ಬಾಂಬ್ ಅಮೃತ ಅಂತ ತಂದ್ಕೊಟ್ಟಿರ್ಬೇಕು ಅವತ್ತು, ನ್ಯಾಚುರಲ್.
ಕಾರ್ತಿಕ್ ಅಂತ. ಸಿನಿಮಾದಲ್ಲಿ ಸಣ್ಣ ವರ್ಕ್ ಮಾಡಿದ್ದೀನಿ. ಸರ್ ಹೇಳ್ಕೊಟ್ರು ಸ್ವಲ್ಪ, ಅದರಿಂದ ಸುಮಾರು ವಿಷಯಗಳು ಕಲ್ತಿದ್ದೀನಿ. ಎಲ್ಲ ಟೀಮ್ ಸೇರಿ ಒಂದು ಹಾರ್ಡ್ ವರ್ಕ್ ಆಗಿದೆ. ಅದನ್ನು ಹೇಳಿದ್ರೆ ಗೊತ್ತಾಗಲ್ಲ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಪ್ಲೀಸ್ ಎಂಕರೇಜ್ ಮಾಡಿ, ಒಂದಷ್ಟು ಜನ ನೋಡೋ ಥರ ರೀಚ್ ಆಗೋ ಹಾಗೆ ಮಾಡಿ. ಸೊ ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ.
ಯತಿರಾಜ್ ಸಾರು ಒಂದು ಒಳ್ಳೆ ಕ್ಯಾರೆಕ್ಟರ್ ನಾನು ಚೂಸ್ ಮಾಡೋಕ್ಕೆ ಮುಂಚೆ ನಾನು ಅವ್ರಿಗೆ ಆಡಿಷನ್ ಕೊಟ್ಟಿದ್ದೆ. ಅದೇನು ಸೆಟ್ ಆಯಿತು ಅಂತ ಗೊತ್ತಿಲ್ಲ, ಬಟ್ ಸಾರ್ ನನ್ನ ನೋಡಿದ್ದೆ, ನನ್ನ ಹೆಂಗ್ ಕಾಳಿ ಅಂತ ಚೂಸ್ ಮಾಡಿಬಿಟ್ರು. ಅದಕ್ಕೆ thanks ಚಿರಋಣಿ ಆಗಿರ್ತೀನಿ ಸಾರ್ಗೆ. ಫಸ್ಟ್ ಮೂವಿ ಆ್ಯಕ್ಟ್ ಮಾಡಿರೋದು. ಇನ್ನು ಈ ಮೂವಿ ಒಳ್ಳೆ ಸಕ್ಸಸ್ ಸಿಗಲಿ ಅಂತ ನಾನು ಕೋರ್ಕೊತೀನಿ ಅಷ್ಟೇ. Thank you.
ಹೆಸರು ಇತಿಹಾಸ್ ಅಂತ, ನಾನು ತುಮಕೂರಿಂದ ಬಂದಿರೋದು. ನಮ್ಮ ಯತಿರಾಜ್ ಸರ್, ನಮ್ಮ ನಿರ್ದೇಶಕರು ಒಂದು ಮಾತು ಹೇಳಿದ್ರು, ಕೊಟ್ಟಿರೋ ಒಂದು ಬಡ್ಜೆಟ್ನಲ್ಲಿ ನಾವು ಅದ್ಭುತವಾಗಿ ಮಾಡಿದ್ದೀವಿ ಅಂತ. ನಿಜವಾಗ್ಲೂ ಆ ಶೂಟಿಂಗ್ ಸ್ಪಾಟ್ನಲ್ಲಿ ನಮ್ಗೆ ಹಾಗೆ ಅನ್ನಿಸ್ತು. ಈ ಒಂದು ಏನು ಇರೋ ಬಜೆಟಲ್ಲಿ ಈ ಥರನೂ ಮಾಡ್ಬೋದಾ, ನಾವು ಈ ಥರನೂ ಮಾಡ್ಬೋದಾ, ನಾವು ಹುಡುಗರು ಹೊಸಬ್ರು ಬೇಸಿಕಲಿ, ಸೊ ನಮ್ಮೊಳಗೆ ಈ ಥರ ಪ್ರತಿಭೆ ಇತ್ತಾ ಅಂತ ತೋರಿಸ್ಕೊಟ್ರು. ಧನ್ಯವಾದಗಳು ಸರ್. ಹಾಗೂ ನಮ್ಮ ಹೀರೋ ಸಾರು ಬುಲೆಟ್ ರಾಜು ಸಾರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. Thank you.
ಅವನು ಅಭಿಷೇಕ್.
ಇಯರಲ್ಲೇ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು. ಇದೇ ಫೆಬ್ರವರಿ 2ನೇ ತಾರೀಕು ರಿಲೀಸ್ ಆಗ್ತಿದೆ. ಆ್ಯಂಡ್ ಖುಷಿ ವಿಚಾರ ಏನಂದರೆ, ಪ್ರೊಡ್ಯೂಸರ್ದು ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಅವ್ರಿಗೆ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ ಅಂತ ಹೇಳ್ತಿದ್ರು ಪಾಪ. ಸೊ ನಾವೆಲ್ಲ ವರ್ಕ್ ಮಾಡಿದ್ದೆ ಅವ್ರಿಗೋಸ್ಕರ. ಯಾಕಂದರೆ ಪ್ರೊಡ್ಯೂಸರು ಒಂದು ನಿರ್ಮಾಪಕರು ಬಂದಾಗ ಅವರಿಂದ ಒಂದು 10 ಮನೆ ನಡೆಯುತ್ತೆ. ಸೊ ಅವರಿಂದ ಉದ್ಧಾರ ಆಗಲಿ ಅನ್ನೋದೇ ನಮ್ಮ ಒಂದು ಒಪಿನಿಯನ್. ಯಾಕಂದರೆ ಇನ್ನೂ ಒಂದಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋದೊಂದು. ಸೊ ಒಳ್ಳೇದಾಗಲಿ ಪ್ರೊಡ್ಯೂಸರ್ಗೆ, good luck for him. And Kannada cinema ನೋಡಿ ಆ್ಯಂಡ್ ಕನ್ನಡ ಸಿನಿಮಾ ಪ್ರೊಡ್ಯೂಸರ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಮೊದಲನೇ ಆಡಿಷನಲ್ಲಿ ಫಸ್ಟ್ ಟೈಮ್ ಸೆಲೆಕ್ಟ್ ಆಗಿದ್ದು. Thank you sir.
Thanks ಹೇಳಬೇಕು ನಾನು DOP ಸರ್ಗೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ತೋರಿಸಿದ್ದಾರೆ. ನಾನು ಅವಾಗ ಅವಾಗ ಮರ್ತೋಗ್ಬಿಡ್ತೀನಿ, ಸಾರಿ ಸರ್, because ನೀವು ತುಂಬ ದೂರ ಇರ್ತೀರಾ. Anyways, I am really happy. Nagesh sir ಜೊತೆನೂ ಇದು ಎರಡನೇ ಸಿನಿಮಾ ವರ್ಕ್ ಮಾಡ್ತಾ ಇರೋದು. I am really glad that. Thank you.
ಆಲ್ರೆಡಿ ಯತಿರಾಜ್ ಸರ್ ಎಲ್ಲ ತುಂಬ ಚೆನ್ನಾಗಿ ವರ್ಣನೆ ಮಾಡಿ ಹೇಳಿದ್ದಾರೆ. ತುಂಬ ಕಷ್ಟ ಬಿದ್ದು ಖುಷಿಯಿಂದ ಸಿನಿಮಾ ಮಾಡಿ ಮುಗಿಸಿದ್ದೀವಿ. ಎಲ್ಲ ತುಂಬ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಸಪೋರ್ಟು, ಪಬ್ಲಿಸಿಟಿ, ನಿಮ್ದೇನಿದೆ ನಿಮ್ಮ ಕಡೆಯಿಂದ ನಮಗೆ ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಒಳ್ಳೇದಾಗುತ್ತೆ. ತುಂಬ ಅಂದರೆ ಕಷ್ಟ ಬೀಳೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಖುಷಿಯಾಗಿ ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಏನೇನೋ ಒಂಥರ ಸಿನಿಮಾ ಮಾಡಿರೋದು ಇದು. ಒಂದೇ ಶೆಡ್ಯೂಲ್ ಸಿನಿಮಾ ಮುಗಿಸಿದ್ದೀವಿ. ತುಂಬ ಖುಷಿಯಾಗುತ್ತೆ. ನಿಮ್ಮ ಆಶೀರ್ವಾದ ಇರಬೇಕು. Thank you brother.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಸತ್ಯಂ ಶಿವಂ ಹೆಸರಲ್ಲೇ ಒಂದು ದಮ್ಮಿದೆ, ತುಂಬ ಚೆನ್ನಾಗಿದೆ. ಬುಲೆಟ್ ಪ್ರಕಾಶ್ ನಂತರ ಬುಲೆಟ್ ರಾಜು ಅನ್ನೋದು ಒಂದು ಹೆಸರು ಹೀಗೆ ಕ್ಯಾರಿ ಆಗಲಿ. ಯಾಕಂದರೆ ಚಿತ್ರರಂಗಕ್ಕೆ ಬುಲೆಟ್ ಅನ್ನೋದು ಏನೋ ಒಂದು ಸಂಬಂಧ ಇರ್ತದೆ. ಬುಲೆಟ್ ಪ್ರಕಾಶ್ ಆದಮೇಲೆ ಬುಲೆಟ್ ರಾಜು ಅನ್ನೋದು ಹಿಂಗೆ ಮುಂದೆ ಹೋಗಲಿ. ಜೊತೆಗೆ ವಿ ಮನೋಹರ್ ಸರ್ ತುಂಬ ಅದ್ಭುತವಾಗಿ 100 ಕಾಮನ ಬಿಲ್ಲು ನೂರಾರು ಕಾಮನ ಬಿಲ್ಲು ಅನ್ನೋದೊಂದು ಒಳ್ಳೆ ಗಾನದಲ್ಲಿ, ಒಳ್ಳೆ ಟ್ಯೂನ್ನಲ್ಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಹಾಡು ಬಂದಿದೆ. ಈ ಹಾಡು already more than a lakh, 1 lakh ಅಧಿಕವಾಗಿ ಜನ ನೋಡಿದ್ದಾರೆ. ತುಂಬ ಕ್ರಾಸ್ ಆಗಿದೆ, ತುಂಬ ಚೆನ್ನಾಗಿ ಹೋಗ್ತಿದೆ. ಯಾಕಂದರೆ ಹಳೆ ಟ್ಯೂನ್ನಲ್ಲಿ ಹೊಸದಾಗಿ ಹೊಸ ಎಲ್ರಿಗೂ ಇಷ್ಟ ಆಗೋ ಥರ ಹಾಡನ್ನ ಮಾಡಿದ್ದಾರೆ. ದಯಮಾಡಿ ಸಿರಿ ಮ್ಯೂಸಿಕ್ನಲ್ಲಿದೆ. ಜೊತೆಗೆ ಈ ಸಿನಿಮಾ ಏನು ಬರುತ್ತೆ 2ನೇ ತಾರೀಕು, ಅವ್ರು ಎಲ್ರಿಗೂ ತಲುಪಿಸುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದಾಗಿರ್ತದೆ. ಸೊ ಹಾಗಾಗಿ ನಾವು ಈ ಸಿನಿಮಾಗೆ ಪ್ರೋತ್ಸಾಹ ಮಾಡೋಣ, ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ. ಜೊತೆಗೆ ನಮ್ಮ ನಾಗೇಶ್ ಅವರನ್ನು ಇದು ತುಂಬ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡ್ತಾರೆ. ಯಾಕಂದರೆ ಒಂದೊಂದು ಫ್ರೇಮ್ನಲ್ಲೂ ನೋಡಿದ್ರು ಅದ್ಭುತವಾಗಿ ಕಾಣಿಸ್ತಾರೆ. ಹೇಗೋ ಹಾಗೆ ಶೂಟ್ ಮಾಡ್ಬೋದಿತ್ತು, ಹೇಗಂದ್ರೆ ಹಾಗೆ ಅದು ಮಾಡಲಿಲ್ಲ. ತುಂಬ ಅದ್ಭುತವಾಗಿ ಒಂದು ಫ್ರೇಮ್ ಹೀಗಿಟ್ಟರೆ ಇಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಆಮೇಲೆ ಹೀರೋಯಿನ್ನು ಈ ಆ್ಯಂಗಲಲ್ಲಿ ಇಟ್ಟರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಆ ಡೈರೆಕ್ಟ್ರು ಮಾತು ಏನು ನಮ್ಮ ಯತಿ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡೋಣ, ಚೆನ್ನಾಗಿರಲಿ. ಕನ್ನಡ ಚಿತ್ರರಂಗದಲ್ಲಿ ಇನ್ನೊಬ್ಬ ಬುಲೆಟ್ ಪ್ರಕಾಶ್ ನಂತರ ಬುಲೆಟ್ ರಾಜು ನೋಡೋಣ. ಧನ್ಯವಾದಗಳು ಸರ್. ನಿಮಗೆ ನಿಮ್ಮಿಂದ ಇನ್ನೂ ನೂರಾರು ಸಿನಿಮಾ ಬರಲಿ, ಒಳ್ಳೇದಾಗಲಿ ಎಲ್ಲರಿಗೂ. Thank you, ಧನ್ಯವಾದಗಳು.
ಬನ್ನಿ ಆಫೀಸ್ಗೆ ಮಾತಾಡೋಣ ಅಂತೇಳಿ ಡೈರೆಕ್ಟ್ರು ಕಾಲ್ ಮಾಡ್ತಾರೆ. ನಾನು ಹೋಗ್ತೀನಿ, ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತೀನಿ. ಯಾರು ಮೇನ್ ಲೀಡ್ ರೋಲರ್ ಯಾರು ಅಂತ ಕೇಳಿದಾಗ ಫೋಟೋ ತೋರಿಸ್ತಾರೆ, ಬುಲೆಟ್ ರಾಜು ಅವ್ರದ್ದು. ಇವ್ರಿಗೆ ನಾವು ಸಿನಿಮಾ ಮಾಡಬೇಕಂತ ಕೇಳ್ತೀನಿ. ಇಲ್ಲ, ಫಸ್ಟ್ ಕತೆ ಕೇಳಿ ಆಮೇಲೆ ನೋಡಿ ಅಂತ. ಸೊ ಕತೆ ಹೇಳ್ತಾರೆ. ಅವಾಗ ನಾನು ಕನ್ಫರ್ಮ್ ಆಗಿ ಒಪ್ಕೊಳ್ಬೇಕಾಯ್ತು. ಯಾಕಂದರೆ ಕತೆ ಮತ್ತು ಆ ಪಾತ್ರಕ್ಕೆ ತಕ್ಕ ಹಾಗೆ ಅವ್ರನ್ನ ಇದು ಮಾಡಿರ್ತಾರೆ, ಬ್ಲೆಂಡ್ ಆಗಿರುತ್ತೆ. ಜೊತೆಗೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರನೂ ಚಿಕ್ಕದಾಗ್ಬೋದು ದೊಡ್ಡದಾಗ್ಬೋದು, ಪ್ರತಿ ಪಾತ್ರನೂ ಕೂಡ ಒಳ್ಳೆ ಆರ್ಟಿಸ್ಟ್ಗಳನ್ನು, ಅಂದರೆ ಈಗ ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅನಿಸುತ್ತೆ, ಓ ಈ ಪಾತ್ರ ಕರೆಕ್ಟಾಗಿದೆ, ಈ ವ್ಯಕ್ತಿ ಮಾಡಿರೋದು ಸರಿ ಇದೆ ಅಂತ, ಆ ಥರ ಒಂದು ಕ್ಲಿಯರ್ ಕಟ್ ಆಗಿರುತ್ತೆ. ಸೊ ಶ್ರೀರಂಗಪಟ್ಟಣದಲ್ಲಿ ಬಿಸಿಲಿತ್ತು ಆ ಟೈಮಲ್ಲಿ. ಆ ಬಿಸಿಲಲ್ಲಿ ಸುಮಾರು 30 ದಿನಗಳ ಕಾಲ ಶೂಟ್ ಮಾಡಿದ್ವಿ. ಜೊತೆಗೆ ಈ ಸಿನಿಮಾದಲ್ಲಿ ಒಂದು ಜೀಪ್ ಇದೆ, ಆ ಜೀಪ್ ಒಂದು ಕಥೆನೇ ಇದೆ.
ಅದು ತುಂಬ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಎಲ್ಲರೂ ಅನುಭವಿಸಿದ್ವಿ ಟೋಟಲ್ ಟೀಮಲ್ಲಿ ಎಲ್ಲರೂ ಕೂಡ. ನಮ್ಮ ಸಂಜನಾ ನಾಯ್ಡುಂದ ಹಿಡಿದು ಆ ಜೀಪ್ದೊಂದು ಕಥೆನೇ ಚೆನ್ನಾಗಿದೆ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಧನ್ಯವಾದಗಳು.
ಜೀಪ್ ಅಂದ್ಕೊಳ್ಳೆ ನೆನಪಾಯ್ತು. ನಾವು total shoot, total post production ಮಾಡಿದ್ದು. ಅವ್ರ ರಘು ಅವರು ಇವತ್ತು ಅದೇ ಹೇಳೋದು, ಸಾರ್ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸಾರ್, ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀರಾ, ನಿಮ್ಮ ಲೈಫ್ ಇರುತ್ತೆ ಅಂತ. ಎಷ್ಟು ಲೈಫ್ ಇರುತ್ತೋ ಗೊತ್ತಿಲ್ಲ, ಒಂಚೂರು ಕೋಆರ್ಡಿನೇಟ್ ಮಾಡಿಕೊಂಡು ಪ್ರೊಡ್ಯೂಸರು ನಾವು ನೀವು ಅರೇಂಜ್ ಮಾಡ್ಕೊಳೋಣ. ಸೊ ಮತ್ತೆ
ಈ ಪ್ರೀಮಿಯರ್ ಶೋ ಅಂದರೆ ಸೆಲೆಬ್ರಿಟಿ ಒಂದು ಪ್ರೀಮಿಯರ್ ಶೋ, ನಾನು ಬುಲೆಟ್ ಸರ್ ನಿಮ್ಮ ಹತ್ರ ಮಾತಾಡ್ತೀನಿ, ಒಂದು ಪ್ರೀಮಿಯರ್ ಸೆಲೆಬ್ರಿಟಿ ಶೋ ಅರೇಂಜ್ ಮಾಡಿ. ಯತಿ ನಿಮಗದು ನೀವು ಹೇಳಿದ್ರಲ್ಲ ಇವಾಗಲೇ, ನಾಳೆ ರಿಲೀಸ್ ಆದರೆ ಇವತ್ತು ಪ್ರೀಮಿಯರ್ ಶೋ ಮಾಡೋಣ, ಒಂದು ಪ್ರಯತ್ನ ಮಾಡಿ, ಯಾಕೆ ಬಿಡಬೇಕು? ಒಳ್ಳೇದಿದ್ರೆ 2ನೇ ತಾರೀಕು ಅಂದರೆ 1ನೇ ತಾರೀಕು ನೈಟು ನಾನು ಥಿಯೇಟ್ರು ಅರೇಂಜ್ ಮಾಡ್ತೀನಿ. ಸೊ ನೋಡಿ, ಒಂದು ಪ್ರೀಮಿಯರ್ ಸೆಲೆಬ್ರಿಟಿ ಶೋ ಮಾಡೋಣ. ಸೊ ಎಲ್ಲ ಮಾಧ್ಯಮದವರು ನೀವು ಎಲ್ಲ ಬಂದು ಸೆಲೆಬ್ರಿಟಿ ಯಾರಾದರೂ ಒಬ್ಬರು ಗೆಸ್ಟ್ ನೋಡಿ, ಖಂಡಿತವಾಗ್ಲೂ ಅರೇಂಜ್ ಮಾಡ್ಕೊಡ್ತೀನಿ, ಮಾಡಿ. ಓಕೆ ಅಣ್ಣ, ಸೆಲೆಬ್ರಿಟಿ ಶೋ ಮಾಡೋಣ. ಮಂತ್ರಿ ಮಾಲೂರು ಮತ್ತೆ ಕರೆಯೋದನ್ನ ನಾನು ಹೋಗಿ ಕೇಳಿದ್ರೆ ಸಾಕು, ಅಣ್ಣ ನಿನ್ನ ಕೈ ಮುಗಿತೀನಿ ಅಂತ ಹೇಳ್ತಾರೆ. That means ಅಷ್ಟು ಕ್ರೌಡ್ ಆಗಿತ್ತು. ಏನೇ ಪ್ರೀಮಿಯರ್ ಅದಾದಮೇಲೆ ಮಾಡ್ತೀವಿ, ಮಾಡೋಣ ಒಂದು red carpet show, celebrity show, premiere show ಮಾಡೋಣ, ವ್ಯವಸ್ಥೆ ಮಾಡೋಣ. ಬುಲೆಟ್ ಸರ್ ಕೇಳಿಸ್ಕೊಂಡ್ರಲ್ಲ, thank you.
ಕೊಂಡು ನಾನು 25 ವರ್ಷ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಈಗ ಕಂಟಿನ್ಯೂಸ್ ಆಗಿ ಒಂದು 6 ಸಿನಿಮಾ ಡೈರೆಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಮ್ಮ ಪ್ರೊಡ್ಯೂಸರು ನಿಮಗೆ ಕಮರ್ಷಿಯಲ್ ಆಗಿ ಗಮನಿಸ್ತಾರೋ ಗಮನಿಸೋಲ್ಲೋ ಗೊತ್ತಿಲ್ಲ, ಗಮನಿಸದೆ ಹೋದ್ರು ನನ್ನ ಮೇಲೆ ಪ್ರೀತಿಗೆ ಒಂಚೂರು ಹೆಚ್ಚಾಗಿ
ತುಂಬ ಚೆನ್ನಾಗಿ ಬಂದಿದೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ ಸಿನಿಮಾ. ಇದೇ ಫೆಬ್ರವರಿ 2ನೇ ತಾರೀಕು ರಿಲೀಸ್ ಆಗ್ತಿದೆ. ಯತಿ ಸರ್ಗೆ ಹಾಗೂ ಬುಲೆಟ್ ರಾಜ್ ಸರ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ, ಎಲ್ಲರದು ಒಳ್ಳೆ ಒಳ್ಳೆ ಪಾತ್ರ ಇದೆ. ಒಂದೊಂದು ಪಾತ್ರ ಏನೋ ಒಂದು ಹೇಳತ್ತೆ ಸಿನಿಮಾದಲ್ಲಿ, ಎಲ್ಲರಿಗೂ ಅನಿಸುತ್ತೆ, ಓ ಈ ಜಾಗದಲ್ಲಿ ನಾನಿದ್ದೆ, ಅಥವಾ ನಮ್ಮ ರಿಯಲ್ ಲೈಫ್ ಕ್ಯಾರೆಕ್ಟರ್ನ ನಾವು ನೋಡ್ದಾಗ ಅನಿಸುತ್ತೆ ಆನ್ ಸ್ಕ್ರೀನಲ್ಲಿ. ಸೊ ಎಲ್ಲ ಪಾತ್ರನೂ ತುಂಬ ಚೆನ್ನಾಗಿದೆ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಅವ್ರು ಕೂಡ ನಾನು ಒಂದು thanks ಹೇಳ್ತೀನಿ. ವೆಂಕಟೇಶ್, ಹಿಂದಿನ ದಿನ ಶೋ ಮಾಡ್ತೀರಾ ಅಥವಾ ಅವತ್ತೇ ಶೋ ಅರೇಂಜ್ ಮಾಡ್ತೀರಾ? ಪ್ರೊಡ್ಯೂಸರ್ ಹತ್ರ ಮಾತಾಡ್ಕೊಂಡು ಮಾಧ್ಯಮ ಸ್ನೇಹಿತರಿಗೆ ಸಿನಿಮಾ ನಾನು ತೋರಿಸ್ಬೇಕು. ಅದು ಹೆಂಗೆ ಕ್ವಾಲಿಟಿ ಇರಲಿ, ಹತ್ತರಲ್ಲಿ ಅವ್ರು 2 ಮಾರ್ಕ್ಸ್ ಕೊಟ್ಟರು 1.5 ಮಾರ್ಕ್ಸ್ ಕೊಟ್ಟರು ಮೀಡಿಯಾದವ್ರಿಗೆ ಪ್ರಾಪರಾಗಿ ಸಿನಿಮಾ ರೀಚ್ ಆಗಬೇಕು ಅನ್ನೋದು ಒಂದು ಆಸೆ. ಯಾಕೆ ಅಂತಂದ್ರೆ ನನ್ನ 6 ಚಿತ್ರಗಳು ಒಟ್ಟು ಇದು ಈ ಸಿನಿಮಾ ಈಗ ಬಿಡುಗಡೆ 2ನೇ ತಾರೀಕು ಬಿಡುಗಡೆ ಆದರೆ 3ನೇ ತಾರೀಕು ನನ್ನ ಮತ್ತೊಂದು ಚಿತ್ರದ ಆಡಿಯೋ ಲಾಂಚ್ ಆಗ್ತಾ ಇದೆ. ಸೊ ನೋಡೋಣ, ನಿಮ್ಮ ಕಡೆ ನಾನು ಪ್ರೀತಿಯಿಂದ ಹೆಚ್ಚಾಗಿ ಗಮನಿಸುವ ಒಂದು ಕಾಲನೂ ಬರ್ಬೋದು. ಅಲ್ಲಿವರೆಗೂ ನೀವೆಲ್ಲ ನಂಗೆ ಸಪೋರ್ಟ್ ಮಾಡಿ ಅಂತ ನನ್ನ ಮನ್ಸಾರೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಿನಿಮಾ ಬಿಡುಗಡೆ ಆಗುತ್ತೆ, ಬಂದು ನೋಡಿ.
ಒಂದಷ್ಟು ಹಾಕ್ಬಿಡ್ರಿ ಇವಾಗ ಕಮರ್ಷಿಯಲ್ ಆಗಿ ಇಟ್ಕೊಳ್ಳಿ, ದುಡ್ಡು ಇಸ್ಕೊಳ್ಳಿ, ಪಬ್ಲಿಸಿಟಿ ಮಾಡಲಿ, ಒಂದಷ್ಟು ಇವ್ರಿಗೆಲ್ಲ ಕಮರ್ಷಿಯಲ್ ಕೊಡಲಿ. ಪಾಪ ಪ್ರತಿ ಪ್ರೆಸ್ ಮೀಟ್ಗೂ ಬರ್ತಾರೆ ಎಲ್ಲಾನು.
ಅದನ್ನೇ ಹೇಳ್ತಾ ಇರೋದು ನಾನೀಗ.
ಒಪ್ಸಿ ಅವ್ರಿಗೆ ನೆಕ್ಸ್ಟ್ ಪಿಕ್ಚರ್ ಕಮಿಟ್ಮೆಂಟ್ ಮಾಡಿ ಕೊಡ್ತೀವಿ ನಿಮಗೆ ಆಡಿಯೋ ಅಂತೇಳಿ. ಈಗ ಒಂದು 20 ಲಕ್ಷ ಅಡ್ವಾನ್ಸ್ ಇಸ್ಕೊಂಡಿರ್ಲಿ, ಅದನ್ನು ಶೇರ್ ಮಾಡಿ ಎಲ್ಲ ಮಾಡಿ.